ನೀವು ಈ power weeder machine ಅನ್ನು ಎಂ ಡಿ ಎಂ ನಲ್ಲೇ ತಗೋಬೇಕು ಅಂತ ಇಲ್ಲ, ಯಾವ ಕಂಪನಿಯಲ್ಲೂ ಬೇಕಾದರೂ ತಗೋಬಹುದು. ಆದರೆ ಈ ಒಂದು ಫ್ಯೂಚರ್ ಇದೆ ಅಂತ ಚೆಕ್ ಮಾಡಿ ತಗೊಳ್ಳಿ. ಹಳೆಯ ಪವರ್ ವೀಡರ್ನಲ್ಲಿ ಈ can full petrol ಹಾಕಬೇಕಾಗಿತ್ತು. ಆದರೆ ಹೊಸ ಪವರ್ ವೀಡರ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಪೆಟ್ರೋಲ್ ಸೇವ್ ಮಾಡ್ಬೋದು. ಗಡಗಡ ಅಂತ ಕೆಲಸ ಮಾಡ್ತಿದ್ದ ಪವರ್ ವೀಡರ್ ಅನ್ನು ಹೇಗೆ ಸ್ಮೂತ್ ಆಗಿ ಕೆಲಸ ಮಾಡ್ತಿದೆ ಅಂದ್ರೆ ಅದಕ್ಕೆ ಕಾರಣ ಇದೆ ನೋಡಿ. ನಮಸ್ಕಾರ. ಇವಾಗಿನ ಕಾಲದಲ್ಲಿ ಕಿರು ಸಣ್ಣ ಕೃಷಿಕರಿಗೆ ಟ್ರ್ಯಾಕ್ಟರ್ ಬದಲು power weeder ಬಂದಿದೆ ಅಂತ ಎಲ್ಲರಿಗೂ ಗೊತ್ತು. ಆದ್ರೂ ಈ ಪವರ್ ವೀಡರ್ ನಲ್ಲಿ ಎಲ್ಲಾನು ಸಕ್ಸಸ್ಫುಲ್ ಆಗಿ ಇದೆಯಾ, ಎಲ್ಲರೂ ಯೂಸ್ ಮಾಡ್ತಿದ್ದಾರಾ ಅಂದ್ರೆ ಇಲ್ಲ. ಮೂವತ್ ಪರ್ಸೆಂಟ್ ಎಂ ಡಿ ಎಂ ಗ್ರಾಹಕರು ಈ ಪವರ್ ವೀಡರ್ ಅನ್ನು ಯೂಸ್ ಮಾಡ್ಲಿಕ್ಕೆ ಕಷ್ಟಪಡ್ತಿದ್ದಾರೆ. ಅದಕ್ಕಾದ ಸೊಲ್ಯೂಷನ್ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನ ಪೂರ್ತಿ ನೋಡಿ, ನಿಮ್ಮ ಕೃಷಿ ಸ್ನೇಹಿತರಿಗೆ ಶೇರ್ ಮಾಡಿ, ಅವರಿಗೂ ಉಪಯೋಗವಾಗಲಿ. ದೊಡ್ಡ ಮೊತ್ತದ ಟ್ರ್ಯಾಕ್ಟರ್ ತಗೊಳ್ಳುವ ಬದಲು ಕಮ್ಮಿ ಬೆಲೆಯಲ್ಲಿ ಈ ಪವರ್ ವೀಡರ್ನ ತಗೋಬಹುದು. ಇದರಿಂದ ಮಣ್ಣು ಎಳೆಯೋದು, ಹದ ಮಾಡೋದು, ಬೆಳೆ ನಡುವಿನ ಹುಲ್ಲು ಕಳೆಗಳನ್ನ ತೆಗೆಯಬಹುದು, ಅಡಿಕೆ ತೆಂಗುಗಳ ಸುತ್ತ ಸಣ್ಣ ಗುಂಡಿ ತೆಗೆಯಬಹುದು. ಅದೇ ತರಹ ಟೈಲರ್ ಮತ್ತು ಪಿ ಟಿ ಅಟ್ಯಾಚ್ಮೆಂಟ್ ಕೂಡ ಇದೆ. ಈಗ ಏನು ಪ್ರಾಬ್ಲಮ್, ಏನು ಅಪ್ಡೇಷನ್ ತಂದಿದ್ದೀವಿ ಅಂದ್ರೆ, ಏನು ಪ್ರಾಬ್ಲಮ್ ಅಂದ್ರೆ ವೈಬ್ರೇಷನ್. ಯಾಕೆಂದ್ರೆ ಇದು ಸೆಂಟರ್ ರೋಟರಿ ಮಾಡೆಲ್. ಇದರಿಂದ ಕೆಲಸ ಮಾಡುವಾಗ ವೈಬ್ರೇಷನ್ ಡೈರೆಕ್ಟ್ ಆಗಿ ಕೈಗೆ ಬರುತ್ತೆ. ಇದರಿಂದ ವಯಸ್ಸಾದವರು ಕಷ್ಟಪಡುತ್ತಾರೆ. ಅದಕ್ಕೆ ಪರಿಹಾರವಾಗಿ ನಾವು ಯಾವ ಕಂಪನಿಯಿಂದಲೂ ಕೊಡ್ಲಿಕ್ಕೆ ಆಗದ ಡಬಲ್ ಸಸ್ಪೆನ್ಷನ್ ಸಿಸ್ಟಮ್ ತಂದಿದ್ದೀವಿ. ಇದರ ವ್ಯತ್ಯಾಸ ಏನೆಂದರೆ, ನಾವು ಎತ್ತಿನ ಗಾಡಿಯಲ್ಲಿ ಹೋಗೋಕ್ಕೂ ಕಾರಲ್ಲಿ ಹೋಗೋಕ್ಕೂ ಏನು ವ್ಯತ್ಯಾಸ ಇದೆಯೋ ಅದೇ. ಸರಿ ಆಯ್ತು, ಸಸ್ಪೆನ್ಷನ್ ಮಾಡೆಲ್ ಬಂದಾಯ್ತಲ್ಲ, ಇನ್ ಮುಂದೆ ಹಂಡ್ರೆಡ್ ಪರ್ಸೆಂಟ್ ವೈಬ್ರೇಷನ್ ಇರಲ್ಲ ಅಲ್ವಾ ಅಂದ್ರೆ, ಇದರಿಂದ ಐವತ್ತು ಪರ್ಸೆಂಟ್ ವೈಬ್ರೇಷನ್ ಮಾತ್ರ ಕಮ್ಮಿ ಮಾಡೋಕ್ಕಾಗುತ್ತೆ. ಯಾಕೆ ಅಂತ ಟೆಕ್ನಿಕಲ್ ಆಗಿ ಹೇಳ್ತೀನಿ ಬನ್ನಿ. ನಮ್ಮ ಈ ಪವರ್ ವೀಡರ್ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಈ ಬ್ಲೇಡ್ ರೊಟೇಟ್ ಆಗಿ ಕಳೆ ಇತ್ಯಾದಿ ಕೆಲಸವನ್ನ ಮಾಡುತ್ತೆ. ನಿಮಗೇನೆ ಗೊತ್ತು ಕೆಲಸ ಮಾಡುವಾಗ ಎಷ್ಟು ವೈಬ್ರೇಷನ್ ಇರುತ್ತೆ ಅಂತ. ಆದರೆ ನಮ್ಮ ಹೊಸ ಅಪ್ಡೇಟ್ ನಲ್ಲಿ ಸಸ್ಪೆನ್ಷನ್ ಕೊಟ್ಟಿದ್ದೀವಿ. ಇದರಿಂದ ಏನು ಆಗುತ್ತೆ ಅಂದ್ರೆ ಐವತ್ತು ಪರ್ಸೆಂಟ್ ಅಷ್ಟು ವೈಬ್ರೇಷನ್ ಕಡಿಮೆ ಮಾಡುತ್ತೆ. ಯಾಕೆ ಐವತ್ತು ಪರ್ಸೆಂಟ್ ಅಷ್ಟು ಆಗುವಷ್ಟು ಮಾಡಿದೀರಾ, ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ಅಂದ್ರೆ ಎಷ್ಟು ಆಳವಾಗಿ ಹೋಗ್ಬೇಕು ಅಂತ ನೋಡ್ಕೊಳ್ಳೋದು ಈ ಡೆಪ್ತ್ ರಾಡ್. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಸ್ಪೆನ್ಷನ್ ಕೊಟ್ರೆ ಈ ಡೆಪ್ತ್ ರಾಡ್ ಮೇಲೆ ಬಂದ್ಬಿಡುತ್ತೆ. ಅವಾಗ ಬೇಕಾದಂಗೆ ಮಣ್ಣು ತೆಗೆಯಲು ಆಗೋದು ಇಲ್ಲ. ಅದರಿಂದ ಡೆಪ್ತ್ ಅನ್ನು ಬ್ಯಾಲೆನ್ಸ್ ಮಾಡ್ಬೇಕು, ವೈಬ್ರೇಷನ್ ಬ್ಯಾಲೆನ್ಸ್ ಮಾಡ್ಬೇಕು ಅಂತಾನೆ ಐವತ್ ಪರ್ಸೆಂಟ್ ಸಸ್ಪೆನ್ಷನ್ ಕೊಟ್ಟಿದೀವಿ. ಇದೇ ನೋಡಿ ನಮ್ಮ ಹಳೆಯ ಕಾವೇರಿ ಪವರ್ ವೀಡರ್. ಇದರಲ್ಲಿ ನಾವು ಎಷ್ಟು ಪ್ರೆಸ್ ಮಾಡಿದ್ರೂ ಹಾಗೆ ಇರುತ್ತೆ, ವೈಬ್ರೇಷನ್ ಫುಲ್ ಬಾಡಿಗೆನೆ ಬರುತ್ತೆ. ಇದು ನಮ್ಮ ಹೊಸ ಸಸ್ಪೆನ್ಷನ್ ಮಾಡೆಲ್. ನೋಡಿ ಎಷ್ಟು ಕುಷನಿಂಗ್ ಸಿಗುತ್ತೆ ಅಂತ. ಆದರೆ ನಾವು ಕೆಲಸ ಮಾಡುವಾಗ ನಮ್ಮ ಕೈಗೆ ಐವತ್ತು ಪರ್ಸೆಂಟ್ ಬ್ಲೇಡಿಗೆ, ಡೆಪ್ತ್ ರಾಡಿಗೆ ಐವತ್ತು ಪರ್ಸೆಂಟ್ ಕುಷನಿಂಗ್ ಸಿಗುತ್ತೆ. ಇದರಿಂದ ಕೆಲಸ ಮಾಡುವಾಗ ಆರಾಮವಾಗಿ ಕೈ ನೋವಾಗದೆ ಸ್ಮೂತ್ ಆಗಿ ಕೆಲಸ ಮಾಡ್ಬೋದು. ಇಷ್ಟೇ ಮಾತ್ರವಲ್ಲ, ಇನ್ನೂ ಉಪಯೋಗ ಇದೆ. ಅದೇನೆಂದರೆ ಯಾವ ಒಂದು ಮಿಷಿನ್ ಆದರೂ ಜಾಸ್ತಿಯಾದ ವೈಬ್ರೇಷನ್ ಬರುವಾಗ ಸರ್ವಿಸ್ ಪ್ರಾಬ್ಲಮ್ ಬರುತ್ತೆ, ಪಾರ್ಟ್ಸ್ಗಳು ಲೂಸ್ ಆಗುತ್ತೆ.
ಈ ಸಸ್ಪೆನ್ಷನ್ನಿಂದ ಸರ್ವಿಸ್ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ, ಮೆಷಿನಿನ ಲೈಫ್ ಇನ್ನೂ ಜಾಸ್ತಿ ಆಗುತ್ತೆ. ನಮ್ಮ ಗ್ರಾಹಕರಲ್ಲಿ ಒಬ್ಬರಿಗೆ ಮೆಷಿನ್ ಅನ್ನು ಕೊಟ್ಟು ಕೆಲಸ ಮಾಡಿ ನೋಡಿ, ಅವರು ಹೇಳಿದ ಮಾತೇನೆಂದರೆ ಪೆಟ್ರೋಲ್ನ ಖರ್ಚು ಇಪ್ಪತ್ತು ಪರ್ಸೆಂಟ್ನಷ್ಟು ಕಮ್ಮಿ ಆಗಿದೆ ಅಂತ ಹೇಳಿದ್ರು. ನಾವು ಕೂಡ ಅದನ್ನ ಟೆಸ್ಟ್ ಮಾಡಿ ಪ್ರೂವ್ ಮಾಡಿದ್ದೀವಿ. ನಿಮಗೆ ಯಾವುದೇ ತರಹದ ಪ್ರಶ್ನೆಗಳು ಕೇಳಬೇಕಾದರೆ ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಡೀಟೇಲ್ಸ್ಗಳನ್ನು ತಿಳ್ಕೊಳ್ಳಿ. ಧನ್ಯವಾದಗಳು.